ಎಲ್ರಿಗೂ ನಮಸ್ಕಾರ. ಸಚಿನ್ ಚೆಲುವರಾಯಸ್ವಾಮಿ ಅವರು ಅಭಿನಯಿಸಿರುವ, ಸುನೀಲ್ ಕುಮಾರ್ ಅವರು ನಿರ್ದೇಶನದ ಚಿತ್ರ ಕಮಲ್ ಶ್ರೀದೇವಿ ಟೀಸರ್ ಲಾಂಚ್ ಆಗತ್ತೆ. ಭಗವಂತ ಈ ಕಮಲ್ ಶ್ರೀದೇವಿ ಟೀಮಿಯವರಿಗೆ ಎಲ್ಲರಿಗೂ ಸಹ, ನಿರ್ಮಾಪಕರ, ನಿರ್ದೇಶಕರಿಗೆ ಎಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. All the best Raj.
ನನ್ಗೆ ಅದೇನಾಯ್ತು ನಿಜವಾಗ್ಲೂ ಗೊತ್ತಿಲ್ಲ. ಕಮಲ್ ಶ್ರೀದೇವಿಗೆ ನಿಮ್ಮ ಕಡೆಯಿಂದ ಬೆಸ್ಟ್ ವಿಶಸ್ ಅನ್ನ ಹೇಳಬೇಕು ಪ್ಲೀಸ್.
ನಾನೇ ದೊಡ್ಡ ಕಳ್ಳ, ದೊಡ್ಡ ಕಳ್ಳ ಅಂದರೆ ಕಳ್ಳತನ ಮಾಡಲ್ಲ. ಕಳ್ಳತನ ಅಂದ್ರೆ ಬಾಕ ಸಾಕಷ್ಟು ಥರ ಇರುತ್ತೆ. ಮನಸ್ಸಿನಲ್ಲಿ ಮತ್ತೊಬ್ಬರನ್ನ ಕದಿಯೋದು, ಮತ್ತೊಬ್ಬರನ್ನ ಪ್ರೀತಿ ಕದ್ರೆ ಪರವಾಗಿಲ್ಲ, ಆದರೆ ಲವ್, ಹುಡುಗಿ ಮೇಲೆ ಕಣ್ಣು ಹಾಕೋದಿದೆಯಲ್ಲ, ಈ ವಯಸ್ಸಿನಲ್ಲಿ ಬೇಕಾಗಿತ್ತಾ? ಆ ಪಾತ್ರ ಇದೆ ನಂದು. ಈ ಚಿತ್ರದಲ್ಲಿ ಒಂದು ಕಥೆ ಇದೆಯಲ್ಲ, ಅದೊಂದು ಬಹಳ ಒಂದು ಕುತೂಹಲಕರವಾದ ಒಂದು ಕಥೆ. ಆದರೆ ಬಹಳ ಚೆನ್ನಾಗಿ ಆ ಸ್ಕ್ರೀನ್ ಪ್ಲೇ ಆಗಲಿ, ಆ ದೃಶ್ಯಗಳೇ ಆಗಲಿ ಚೆನ್ನಾಗಿ ಹೆಣೆದಿದ್ದಾರೆ. ಇದಕ್ಕೆ ಪೂರಕವಾಗಿ ಆ ಕ್ಯಾಮ್ರಾ ವರ್ಕ್ ಇದೆಯಲ್ಲ, ಆ ಕ್ಯಾಮ್ರಾ ವರ್ಕು ಬಹಳ ಚೆನ್ನಾಗಿದೆ. ಮತ್ತು ಪ್ರತಿಯೊಬ್ಬ ಕಲಾವಿದರು, ನಮ್ಮ ಗೆಳೆಯರಾದ ಕಿಶೋರ್ ಇರಬಹುದು, ರಮೇಶ್ ಇರಬಹುದು, ಮಿತ್ರ ಇರಬಹುದು, ಇನ್ನೂ ಅನೇಕ ಕಲಾವಿದರು ಇದರಲ್ಲಿ ಪಾತ್ರ ಮಾಡಿದ್ದಾರೆ. ಅಂದರೆ ನಮ್ಮ ನಿರ್ದೇಶಕರ ಒಂದು ಒಂದು ಇದನ್ನು ಒಪ್ಕೋಬೇಕಾದ, ಯಾಕಂದರೆ ಚೂಸ್ ಇದೆಯಲ್ಲ, ಅವರು ಆಯ್ಕೆ ಮಾಡೋದು ಇದೆಯಲ್ಲ, ಪಾತ್ರಗಳನ್ನು ಆಯ್ಕೆ ಮಾಡೋದು, ಆ ಕಥೆಗೆ ತಕ್ಕಂತೆ ಆ ಪಾತ್ರಗಳನ್ನು ಆಯ್ಕೆ ಮಾಡೋದಿದೆಯಲ್ಲ, ಅದು ಅವರಿದು. ಜೊತೆಗೆ ನಮ್ಮ ಸಚಿನ್ ಮತ್ತು ರಾಜವರ್ಧನ್ ಇವರ ಪರಿಶ್ರಮ ಬಹಳ ಇದೆ, ಬಹಳ ಇದೆ, ಬಹಳ ಇದೆ ಅದಕ್ಕೆ. ಯಾಕಂತಂದರೆ ಅವರು ಎಲ್ಲೂ ಸಹಿತ ನಾನು ನೋಡಿದ್ದೀನಿ, ಆ ಶೂಟಿಂಗ್ನಲ್ಲಿ ಆಗಲಿ ಏನಾಗಲಿ ಪ್ರತಿಯೊಂದು ಶಾರ್ಟ್ಗೆ ದುಡುಕಿಲ್ಲ, ಯಾವುದು ದುಡುಕಿಲ್ಲ, ಬಹಳ ಆಲೋಚನೆ ಮಾಡಿದ್ದಾರೆ. ಅಂದರೆ ಆಗಿನ ಕಾಲದಲ್ಲಿ ಒಂದು ಚಿತ್ರ ಮಾಡಬೇಕಾದ್ರೆ ಬಹಳ ಅಂದರೆ ಪೇಪರ್ನ ಹರಿಯೋರು, ನೋಟ್ ಹರಿತಿರ್ಲಿಲ್ಲ. ಅಂದರೆ ಅದರ ಅರ್ಥ ವೇಸ್ಟ್ ಆಗಬಾರ್ದು. ಸುಮ್ಮನೆ ತೆಗೆದು ನಾವೇನೋ ತೆಗೆದ್ವಿ ನೋಡ್ತಾರೆ ಜನ ಅಂದ್ಬಿಟ್ಟು ತೆಗೆದ ತಿರ್ಗಾ ರೀ ಇದು ಮಾಡಬಾರ್ದು, ರೀಶೂಟ್ ಮಾಡಬಾರ್ದು. ಅಂದರೆ ಇವು ಆಲೋಚನೆ ಮಾಡಿ, ಯಾಕೆಂದರೆ ಇದನ್ನು ಕಥೆಯನ್ನು ಹೆಣಿಬೇಕಾದ್ರೆ ಪ್ರೇಕ್ಷಕನ ಪ್ರೇಕ್ಷಕನಾಗಿ ಕೂತು ಕಥೆಗಾರ, ನಿರ್ದೇಶಕ, ಕ್ಯಾಮ್ರಾಮನ್, ನಿರ್ಮಾಪಕರು ಇವರೆಲ್ಲ ಕೂತ್ಕೊಂಡು ಒಬ್ಬ ಪ್ರೇಕ್ಷಕನಾಗಿ ಅವರ ಕಥೆನ ನೋಡ್ತಾರೆ, ಕಥೆನ ಆಯ್ಕೆ ಮಾಡ್ತಾರೆ. ಅದು ಜನಗಳ ಅಂದರೆ ಆ ಫಸ್ಟು ಅವರ ಮನಸ್ಸಿಗೆ ಒಪ್ಪಬೇಕು. ಯಾಕಂದರೆ ಪ್ರೇಕ್ಷಕರಲ್ಲಿ ಅವರೊಬ್ಬರು ಪ್ರೇಕ್ಷಕರು ತಾನೆ, ಅವರದೇ ಚಿತ್ರ ತಾನೆ. ಆದರೆ ಆ ಒಂದು ಜನಗಳಿಗೆ ಯಾವುದು ಬೇಕು, ಯಾವುದು ಬೇಡ, ಮತ್ತು ರಿಪೀಟ್ ಆಗಬಾರ್ದು. ಯಾವುದೇ ಒಂದು ಪ್ರೇಮ ಕಥೆ ಆಗಲಿ, ಯಾವುದೇ ಒಂದು ಫೈಟಿಂಗ್ ಆಗಲಿ, ಯಾವುದೇ ಒಂದು ಅನೇಕ ಚಿತ್ರಗಳಲ್ಲಿ ಬರೋ ಹಾಗೆ ಮರುಕಳಿಕೆ ಆಗಬಾರ್ದು. ಆ ಥರದಲ್ಲಿ ಅಂದರೆ ಈ ಕಥೆಯಲ್ಲಿ ಆ ಥರ ಬರೋದಿಲ್ಲ. ಏನು ಒಂದು ದೃಶ್ಯದಿಂದ ದೃಶ್ಯಕ್ಕೆ ಪ್ರತಿಯೊಂದು ಒಂದು ವಿಭಿನ್ನವಾಗಿದೆ. ಆ ವಿಭಿನ್ನವಾದ ಆಲೋಚನೆಗಳು ನಮ್ಮ ಇವರಲ್ಲಿ, ಡೈರೆಕ್ಟ್ರಲ್ಲಿ, ನಮ್ಮ ರಾಜವರ್ಧನ್ ಮತ್ತು ಅವರ ಟೀಮಲ್ಲಿ ಆ ವಿಭಿನ್ನವಾದ ಒಂದು ಆಲೋಚನೆಗಳಿದೆಯಲ್ಲ, ಅದಕ್ಕೆ ಪೂರಕವಾಗಿ ಕಥೆಯನ್ನು ಹೇಳ್ತಿದ್ದಾರೆ. ಈ ಚಿತ್ರನ ಮಾಡಿದರೆ ಅಂದರೆ ನಮಗೊಂದು ಹೆಮ್ಮೆ. ಯಾಕೆಂತಂದರೆ ಈ ನಮ್ಮ ಪಾತ್ರಕ್ಕೆ ಯಾರು ಬೇಕಾದ್ರೆ ಹಾಕೋ ಆಯ್ಕೆ ಮಾಡ್ಕೋಬೋದಾಗಿತ್ತು, ಆದರೆ ನಾವೇ ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಅವರ ಸಂಸ್ಥೆಯಲ್ಲಿ ಬಿಟ್ಟರೆ ಅವ್ರ ಸಂಸ್ಥೆಯಲ್ಲಿ ಯಾವತ್ತೂ ಅಷ್ಟೇ ಉಮೇಶ್ ಅವರು ಉಮೇಶ್ ಅವರೇ ಬೇಕು ಅಂತಿದ್ರು. ಅದೇ ಥರ ಇವರು ನಿರ್ದೇಶಕರು ನಮ್ಮ ರಾಜ್ಯವರ್ಧನ್ ಮತ್ತು ಸಚಿನ್ ಅವರೆಲ್ಲ ಯೋಚನೆ ಮಾಡಿ ಈ ಪಾತ್ರಕ್ಕೆ ನಾನೇ ಬೇಕು ಅಂತ ಆಯ್ಕೆ ಮಾಡಿಕೊಂಡಿದ್ದಾರೆ. ಆದರೆ ಅವರ ದೊಡ್ಡತನ, ಅವರ ದೊಡ್ಡತನ ಎತ್ತಿ ತೋರಿಸುತ್ತೆ. ಭಗವಂತ ಇವರಿಗೆ ಒಂದು ಒಳ್ಳೆಯ ಆಲೋಚನೆ ಶಕ್ತಿ ಕೊಟ್ಟಿದ್ದಾನೆ, ಮತ್ತು ಎಲ್ಲವನ್ನು ಎಲ್ಲ ಒಂದು ಆ ಚೈತನ್ಯ ಕೊಟ್ಟಿದ್ದಾನೆ, ಭರವಸೆಗಳನ್ನು ಕೊಟ್ಟಿದ್ದಾನೆ. ಅದಕ್ಕೆ ಪೂರಕವಾಗಿ ಈ ಕಥೆನ ಬಹಳ ಚೆನ್ನಾಗಿ ಮಾಡಿದ ಒಂದು ಸಸ್ಪೆನ್ಸ್ ಸಸ್ಪೆನ್ಸ್ ಒಂದು ಸಸ್ಪೆನ್ಸ್ ಒಂದು ಹುಡುಗಿ ಕೊಲೆ ಆಗತ್ತೆ, ಅದು ಯಾರು ಮಾಡಿದ್ರು ಗೊತ್ತಿಲ್ಲ, ಗೊತ್ತಿಲ್ಲಪ್ಪ, ನಂಗಂತೂ ಗೊತ್ತಿಲ್ಲ. ನಿಮ್ಗೆ ಗೊತ್ತನಮ್ಮ? ಈಗ ಗೊತ್ತಿರುತ್ತೆ. ಆ ಥರ ಚಿತ್ರ ಮಾಡಿದ್ದಾರೆ. ಇದು ಸೆಪ್ಟೆಂಬರಲ್ಲಿ ಬಿಡುಗಡೆ ಆಗುತ್ತೆ. ನಾವು ಹೇಳೋದಕ್ಕಿಂತ ನೀವು ಥಿಯೇಟ್ರಲ್ಲಿ ಕೂತು ಅದನ್ನು ಆನಂದ ಪಡಿ, ಅದನ್ನು ಆನಂದಿಸಿ. ಅಷ್ಟೇ ಅಲ್ಲ, ನಮ್ಮ ಇಡೀ ಕನ್ನಡ ಪ್ರೇಕ್ಷಕರು, ಕನ್ನಡ ಇಡೀ ಕರ್ನಾಟಕದ ಎಲ್ಲ ಪ್ರೇಕ್ಷಕರು ಈ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡಬೇಕು. ಮತ್ತು ಯಾಕೆಂದರೆ ಒಂದು ಚಿತ್ರ ಚೆನ್ನಾಗಿ ಹೋಯ್ತು ಅಂದರೆ, ಕನ್ನಡ ಚಿತ್ರ ಹೋದರೆ ಅದಕ್ಕೆ ಅನೇಕ ಒಂದು ತಂತ್ರ ತಂತ್ರಗಾರರಿಗೆ ಮತ್ತು ಕಲಾವಿದರಿಗೆ ಎಲ್ರಿಗೂ ಕೆಲಸ ಸಿಗುತ್ತೆ. ಆ ಒಂದು ಒಳ್ಳೆಯ ಚಿತ್ರವನ್ನೇ ಮಾಡಿದ್ದಾರೆ. ಇವೆಲ್ಲರೂ ಸಹಿತ ಇಡೀ ಕನ್ನಡ ಅಭಿಮಾನಿ ಅನ್ನದಾತರು ಪ್ರೇಕ್ಷಕರು, ನೀವು ಇದಕ್ಕೆ ಸಾಕಷ್ಟು ಪ್ರೋತ್ಸಾಹ ಕೊಡಬೇಕು, ಬೆಂಬಲ ಕೊಡಬೇಕು. ನೀವು ನೋಡಬೇಕು, ಥಿಯೇಟ್ರಲ್ಲೇ ನೋಡಬೇಕು. ಅಪ್ಪಿ ತಪ್ಪಿಬಿಟ್ಟು ನೀವು ಇದರಲ್ಲಿ ಮೊಬೈಲ್ ಗಿಬೈಲ್ ನೋಡಬೇಡಿ, ಹುಷಾರು.
ನೀವು ನೋಡಿ, ನೀವು ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದರೆ ನಾವು ಹೇಳೋದಕ್ಕಿಂತ ಹೇಳೋದಕ್ಕಿಂತ ಆ ಕಣ್ಣಿನಲ್ಲಿ ನೋಡಿ ಆ ಮನಸ್ಸಿನಲ್ಲಿ ಆಸ್ವಾದಿಸೋದಿದೆಯಲ್ಲ, ಅದು ಬಹಳ ಆದ್ರೆ ಆನಂದವೇ ಬೇರೆ. ನೀವು ನೋಡಿ, ಭಗವಂತ ಇವರ ಒಂದು ಪ್ರತಿಭೆ ಮತ್ತು ಶ್ರಮಕ್ಕೆ ಭಗವಂತ ಒಳ್ಳೇದು ಮಾಡಲಿ. ಇನ್ನೂ ಅನೇಕ ಇಂಥ ಒಂದು ಒಳ್ಳೊಳ್ಳೆಯ ಕಥೆಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕನ್ನಡ ಜನತೆಗೆ, ಯಾಕೆಂದರೆ ಈಗ ಕನ್ನಡ ಚಿತ್ರ ಸಿನಿಮಾಗಳು ಓಡೋದೇ ಕಷ್ಟ, ಅಂಥದ್ರಲ್ಲಿ ಇವರು ಕಷ್ಟಪಟ್ಟು ಮಾಡಿದ್ದಾರೆ ಅಂದರೆ ಖಂಡಿತ ಇದು ಶತದಿನೋತ್ಸವ ಆಚರಿಸೋದ್ರಲ್ಲಿ ತಪ್ಪಿಲ್ಲ, ಗ್ಯಾರಂಟಿ ಗ್ಯಾರಂಟಿ ಶತದಿನೋತ್ಸವ ರಾಜವರ್ಧನ್ ಒಳ್ಳೆಯದಾಗತ್ತೆ. ಭಗವಂತ ಈ ಟೀಮ್ಗೆ ಒಳ್ಳೆಯದಾಗಲಿ, ಇವರ ಪ್ರಯತ್ನಕ್ಕೆ ಆ ಭಗವತಿ ನಾರಾಯಣಿ ಶಾಂಭವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಡ್ತೀನಿ. ಜೈ ಕರ್ನಾಟಕ ಮಾತೆ.
ನಮಸ್ತೆ. ನಂಗೆ ಮಾತಾಡಕ್ಕೆ ಅಷ್ಟು ಬರಲ್ಲ, ಮ್ಯೂಸಿಕ್ ಮಾಡ್ತೀವಿ. ಸೊ ಮ್ಯೂಸಿಕ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಮೂವಿನಲ್ಲಿ ಕೂಡ ಇದೇ ರೀತಿ ಒಂದು ಒಂದು ಕ್ವಾಲಿಟಿ ಆ್ಯಂಡ್ ಎಫರ್ಟ್ ನೀವು ನೋಡ್ಬೋದು. ನಮ್ಮ ಸೈಡಿಂದ ಮೋರ್ ದೆನ್ ಹಂಡ್ರೆಡ್ ಪರ್ಸೆಂಟ್ ಕೊಡೋ ಒಂದು ಆಪರ್ಚುನಿಟಿ ಆ್ಯಂಡ್ ಇದು ಕೊಟ್ಟಿದ್ದಾರೆ ಆ, ರಾಜ್ ಸಚಿನ್ ಅವರು. So will do our best. As a movie ನೋಡಿದ್ರೆ it's A challenging score, ಯಾಕಂದರೆ ಎಲ್ಲರೂ ಕಾಂಪಿಟೇಷನಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಕಿಶೋರ್ ಸರ್ ಇರ್ಬೋದು, ಆ, ರಮೇಶ್ ಇಂದ್ರ ಸರ್ ಇರ್ಬೋದು, ಸಂಗೀತ ಮೇಡಮ್ ಇರ್ಬೋದು, ಸಚಿನ್ ಸರ್. ಇದು ಸೊ ಒಂದು ಟಿಪಿಕಲ್ ಮರ್ಡರ್ ಮಿಸ್ಟ್ರಿ ಥರ ಅಲ್ಲದೆ it is fully engaging until the end. So music also we have try to do the same justice. ಅದಲ್ಲದೆ ಟೀಸರ್ ಬಗ್ಗೆ ಹೇಳಬೇಕು ಅಂದರೆ, ಒಂದು ಸಣ್ಣ ಕಾನ್ಸೆಪ್ಟ್ ಕರ್ಮ ಅಂತ ಇಟ್ಕೊಂಡು we just spoke to Viju and he has done an amazing lyrics and the rap. So one ಮಿನಿಟಲ್ಲಿ it is telling about short glimpse of the movie and also the quality of ಏನು ನಾವು ಫೈನಲ್ ಕೊಡ್ತಾ ಇದ್ದೀವಿ ಅನ್ನೋದು ಒಂದು ಸಣ್ಣ ಟೀಸರ್ ಮೂಲಕ we have try to convey. Hope you all like it. Thank you, thank you.
Thank you so much Keerthan sir. Of course ತುಂಬಾ ಇಷ್ಟ ಆಗಿದೆ ಮ್ಯೂಸಿಕ್ ಆ್ಯಂಡ್ ಸಿನಿಮಾದಲ್ಲಿ ಬಿಜಿಎಂ ಹಾಗೂ ಹಾಡುಗಳನ್ನ ಕೇಳೋದಕ್ಕೆ ನಾವು ಕೂಡ ಕಾಯ್ತಾ ಇದ್ವಿ. Thank you so much Kevin ಅವರೇ. ಸಾಮಾನ್ಯವಾಗಿ ರಾಜವರ್ಧನ್ ಅವ್ರದ್ದು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರು ಬ್ಯೂಟಿಫುಲ್ ಪಿಕ್ಚರ್ ಬಂದ್ರು of course click by Kevin ಅನ್ನೋದು ನಾವು ನೋಡ್ತಾ ಇರ್ತೀವಿ. ಇದೀಗ ನಮ್ಮ ಆ, ಕಮಲ್ ಶ್ರೀದೇವಿಯಲ್ಲಿ ಫೋಟೋಶೂಟ್ ಜೊತೆ ಜೊತೆಗೆ ಅಮೇಝಿಂಗ್ ಆಗಿ ಕ್ಯೂರಿಯಾಸಿಟಿ ಬಿಲ್ಡ್ ಆಗೋ ರೀತಿಯಲ್ಲಿ ಟೀಸರ್ ಕಟ್ ಮಾಡಿದ್ದೀರಾ. ನಿಮ್ಗೆ ಎಷ್ಟು ಖುಷಿ ಆಗ್ತದೆ?
ತುಂಬ ಖುಷಿ ಆಗ್ತಿದೆ. ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. So yeah, thank you so much for this opportunity, Raj sir ಮತ್ತು ಪ್ರವೀಣ್ ಸರ್ ಆಗಲಿ. And this is my second film. First film ಬಂದ್ಬಿಟ್ಟು ನಾನು ಮರ್ಫಿ ಮಾಡಿದ್ದೆ, ಫುಲ್ ಫಿಲ್ಮ್ ಎಡಿಟ್ ಮಾಡಿದ್ದೆ. ಅದರಲ್ಲಿ ಪ್ರಭು ಸರ್ ತುಂಬ ಹೆಲ್ಪ್ ಮಾಡಿದರು ನನಗೆ. He was my backbone there. ಮತ್ತು so this is the film. Raj sir and Praveen sir, thank you so much for everything. Like, throughout the end they were supporting me, and hope you love the teaser. Teaser ಹೇಗಿತ್ತು? ಚೆನ್ನಾಗಿ. Thank you so much. And yeah, that's all. And even the music really good, and which you very big fan of you. Thank you so much.
That's so sweet. Thank you, thank you Kevin ಅವರೇ. ಎಂ ಸಿ ಬಿಜು ಅವರೇ, ನೀವು ಮಾತನಾಡಲೂಬೇಕು, ಜೊತೆಗೆ ಅಫ್ಕೋರ್ಸ್ ಪ್ರತಿ ಸ್ಟೇಜಲ್ಲಿ ಹೇಳೋ ಹಾಗೆ ರ್ಯಾಪ್ ಮಾಡಬೇಕು. Okay, over to you.
So ಎಲ್ರಿಗೂ ನಮಸ್ಕಾರ, ಶುಭೋದಯ. ತುಂಬಾ ಖುಷಿ ಆಯ್ತು ಟ್ರೈಲರ್ ನೋಡಿ. I mean very good. ಅಂದ್ರೆ ನಮ್ಮ ರ್ಯಾಪ್ ಅಲ್ಲಿ ಏನಂತ ಹೇಳಿದ್ರೆ ಎಲ್ಲ ರಾನೆಸ್ ಹೇಗಿದೆಯೋ ಹಾಗೆ ಮಕ್ಕೊಡ್ದಂಗೆ ಸ್ವಲ್ಪ ಆ ಥರ ಕಂಟೆಂಟ್ ಬರೆಯೋದ್ರಿಂದ ಈ ಚಿತ್ರವೂ ಕೂಡ ಹೇಗೆ ರಾಜ್ ಸರ್ ಕಾಲ್ ಮಾಡಿ ಹೇಳಿದ್ರು, ಗ್ಲಿಮ್ಸ್ ಹೆಂಗಿರುತ್ತೆ, this is the ಒಂದು gist of it. And I'm Kishore sir's big fan, to be honest, and it was a wonderful opportunity for me. And of course Keerthan sir music ಹೇಳಿದಾಗ ವೆರಿ ಕ್ಲೋಸ್ ಟು ಒಂದು ಕನ್ನಡದ ಆ, ಏನಂತಾರೆ ಒಂದು ಆಕ್ಚುಯಲ್ ರ್ಯಾಪ್ ಟ್ರ್ಯಾಕ್ ಮ್ಯೂಸಿಕ್ ಏನಿರುತ್ತೋ ಆ ಥರದ್ದೇ ಟ್ರ್ಯಾಕ್ ಅಲ್ಲಿ ಒಂದು ರ್ಯಾಪ್ ಮಾಡೋದಕ್ಕೆ ತುಂಬಾ ಖುಷಿ ಆಯ್ತು. ಆ, ಹಾಗೆ ಕಂಟೆಂಟ್ ತುಂಬಾ ರಾ ಇರೋದ್ರಿಂದ and plus karma, karma is the whole concept. ಎಷ್ಟೊಂದ್ ಜನ ಇವಾಗ ನೀವು ನೋಡ್ತಿರ್ಬೋದು, ಆ, ಹೇಗಂತ ಹೇಳಿದ್ರೆ ಕಾನೂನಿನ ಕಣ್ಣಿಂದ ತಪ್ಪಿಸ್ಕೊಂಡ್ರು ಕರ್ಮ ಬಿಡೋದಿಲ್ಲ, ಯಾವಾಗಾದ್ರೂ ಅವಾಗ ಅದು ವಾಪಸ್ ಬಂದು ಹೊಡೆದೇ ಹೊಡೆಯುತ್ತೆ. Karma won't forget, karma will F you. So that is the whole gist of the rap ಅಂತ ಹೇಳ್ಬೋದು. And yeah, hopefully, so can I sing four line sir? <laughs> Sure. ಮೆರೀರೋ ಮೆರೀರೋ ಎಷ್ಟ್ ಮೆರೀತೀರಾ, ನೌರಂಗಿ ಆಟಗಳ ದಿನ ಆಡ್ತಿದ್ದೀರಾ, ಕಾನೂನಿನ ಕಣ್ಣಿಂದ ತಪ್ಪಿಸ್ಕೊಂಡಿದ್ದೀರಾ, ಮಾಡಿದುಳ್ಳೇಬೇಕು ಅಂತ ನೀವು ಮರ್ತಿದ್ದೀರಾ, ಲೂಟಿ ಮಾಡಿ ಮಾಡ್ಕೊಂಡವ್ರು ಕೋಟಿ, ಮಣ್ಪಾಲೆ ಆಗೋದು ಮಣ್ಣಂಗಟ್ಟಿ, ವಿಷಯ ಹೇಳ್ತೀನಿ ನಾನು ಎದೆ ತಟ್ಟಿ, ಕರ್ಮ ಬಾರ್ಸತ್ ನೋಡ್ದೆ ಮಕ ಮೂತಿ, ವಿಷಯ ಹೇಳ್ತೀನಿ ನಾನು ಎದೆ ತಟ್ಟಿ, karma won't forget, karma will F you. So this is the track that we did. And ಧನ್ಯವಾದಗಳು. ಅಂಡ್ ಮೋರ್ ಅಂಡ್ ಮೋರ್ ಕೇಳ್ತಾರೆ, ಇನ್ನ ಇನ್ನ ಸ್ವಲ್ಪ layer by layer by layer by layer ಅರ್ಥ ಆಗುತ್ತೆ. ಟೀಸರ್ ನೋಡಿ ಎಲ್ರಿಗೂ ಶೇರ್ ಮಾಡಿ, ಶೇರ್ ಮಾಡಿಲ್ಲ ಅಂದ್ರೆ ನಿಮ್ಮ ಮಂದಿಯವ್ರ ಮೇಲೆ ಆಣೆ.
ಮಚ್ ಲವ್, ಹೆಚ್ಚು ಪ್ರೀತಿ, ಹುಚ್ಚ ಧನ್ಯವಾದ. ಎಂ ಸಿ ಬಿಜು. ಹಾ.
ಒಳ್ಳೆ ಆಣೆ ಹಾಕಿದ್ರಿ, thank you.
ಎಲ್ರಿಗೂ ಟೀಸರ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನನಗೂ ತುಂಬ ಇಷ್ಟ ಆಯಿತು. ಎಲ್ಲೋ ಚೆನ್ನಾಗಿ ಎಡಿಟ್ ಮಾಡಿದ್ದೀರಾ ಸರ್. ಆ್ಯಂಡ್ ಕೀರ್ತನ್ ಅವರು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದೀರಾ. Thank you sir. Rajvardhan sir, Sachin sir, ನಮ್ಮ director Sunil sir, thank you so much ಈ ಸಿನಿಮಾದಲ್ಲಿ ನನಗೊಂದು ಪಾತ್ರವನ್ನು ಕೊಟ್ಟಿದ್ದಕ್ಕೆ. ಅಂದರೆ ಇವರ ಈ ಟೀಸರ್ ಕಾನ್ಸೆಪ್ಟ್ ಇಷ್ಟ ಆಯಿತು. ಅದು ಸಿನಿಮಾದಲ್ಲೂ ಆ, ಒಂದು ಬೇರೆ ಲೇಯರ್ ಆಗಿ ಕಾಣಿಸ್ಕೊಳ್ಳುತ್ತೆ ಕರ್ಮ ಅನ್ನೋದು. ಒಂದು ಈ ಒಂದು ಡೈಲಾಗ್ ನೆನಪಾಯಿತು ನನಗೆ, ನಮ್ಮ ರಘು ನಿಡುವಳ್ಳಿಯವರು ಒಂದು ಕೈವಾ ಅನ್ನೋ ಸಿನಿಮಾಗೆ ಬರೆದಿದ್ದ ಡೈಲಾಗು, ಧರ್ಮದೇಟಿಂದ ತಪ್ಸ್ಕೋಬೋದು, ಕರ್ಮದೇಟಿಂದ ತಪ್ಸ್ಕೊಳಕ್ಕಾಗಲ್ಲ ಅಂತ. ಅದು ಕುತ್ರವಾಗಿ ಪ್ರೆಸೆಂಟ್ ಏನೇನು ಕಾನೂನಲ್ಲಿ ಏನೇನು ಬೆಳವಣಿಗೆ ಆಗ್ತಾ ಇದೆ ಅದೇ ದೊಡ್ಡ ಉದಾಹರಣೆ. ಆ, ನಮ್ಮ ಕಮಲ್ ಶ್ರೀದೇವಿ ತಂಡಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ದಯಮಾಡಿ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾವನ್ನು ನೋಡಿ. Thank you so much.
Thank you so much Raghu sir. Karan ಅವರೇ, ನಿಮ್ಮ ಪಾತ್ರದ ಬಗ್ಗೆ ಟೀಸರ್ ಹೇಗೆ ಅನ್ನಿಸ್ತು?
ಫಸ್ಟ್ ಆಫ್ ಆಲ್ ಎಲ್ರಿಗೂ ಮಾಧ್ಯಮ ಮಿತ್ರರು, ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಹಾಗೆ ಒಂದು ಆಸೆ ಇತ್ತು, ಒಂದು ಕಿಶೋರ್ ಸರ್ ಜೊತೆ ಮಾಡಬೇಕು ಅಂತ. ಈ ಸಿನಿಮಾದ ಮುಖಾಂತರ ರಾಜವರ್ಧನ್ ಅವರು ಅದನ್ನ ಈಡೇರಿಸಿದ್ದಾರೆ. Thank you Rajvardhan ಅವರು. ಮತ್ತೆ ಟೀಸರ್ ಬಗ್ಗೆ ಹೇಳೋದಾದ್ರೆ, ಅದರ ಆಲ್ರೆಡಿ ಕಮಲ್ ಶ್ರೀದೇವಿ ಅನ್ನೋ ಟೈಟಲಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಇದೆ. ಯಾಕೆಂದ್ರೆ ಈ ಮುಂಚೆ ಕೆ ಜಿ ಎಫ್ ಆಗಲಿ, ಕಾಂತಾರ ಆಗಲಿ, ಅದ್ರ ಜೊತೆ ಕಮಲ್ ಶ್ರೀದೇವಿ ಒಂದು ಆಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಕೆ ಅಂತ ಕಿಶೋರ್ ಸರ್ ಇದ್ದಾರೆ, ಅದು ಒಂದು ಪಾಸಿಟಿವ್ ಎನರ್ಜಿ ಅನ್ಕೋತೀನಿ. ಖಂಡಿತ all the best and entire team. ಹೊಸ ಕಲಾವಿದನ ಹುಡುಕಿ ಸರ್ಚ್ ಮಾಡಿ ಒಂದಷ್ಟು ಹೊಸ ಪಾತ್ರಗಳನ್ನ ಕೊಡ್ತಾ ಇದ್ದೀರಾ. ಯಾಕೆಂದ್ರೆ ಎಷ್ಟೋ ಟ್ಯಾಲೆಂಟ್ಗಳಿಗೆ ಸ್ಟೇಜ್ಗಳು ಸಿಗ್ತಾ ಇಲ್ಲ. ಹಾಗೆ ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇದೆ, ಅದು ಕೆಲವೊಂದು ಪ್ರೊಡಕ್ಷನ್ ಅವಕಾಶಗಳು ಸಿಗ್ತಾ ಇಲ್ಲ. ನಿಮ್ಮ ಪ್ರೊಡಕ್ಷನ್ ವತಿಯಿಂದ ದೊಡ್ಡ ಒಳ್ಳೊಳ್ಳೆ ಕಲಾವಿದರು ಬರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Sachin bro, all the best. ತುಂಬಾ ಹಿಂದೆ ಸಿನಿಮಾ ಮಾಡಿದ್ರಿ, ಮತ್ತೆ ಕಮ್ ಬ್ಯಾಕ್ ಮಾಡಿದ್ದೀರಾ, ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಸುನೀಲ್ ಸರ್ಗೂ ಅಷ್ಟೇ, ಒಂದು ಒಳ್ಳೆ ಪಾತ್ರನ ಕೊಟ್ಟಿದ್ದಕ್ಕೆ thank you very much sir. ಹಾಗೆ ಒಂದು ಗೆಸ್ಟ್ ಅಪಿಯರೆನ್ಸ್ ಆದ್ರೂ ಅದಕ್ಕೊಂದು ಒಳ್ಳೆ ಮಹತ್ವ ಕೊಟ್ಟು ನನಗೊಂದು ಸಾಂಗು ಕೊಟ್ಟು ಚೆನ್ನಾಗಿ ತೋರಿಸಿದ್ದೀರಾ, thank you very much sir. ಮತ್ತೆ ಎಲ್ಲ ಕಲಾವಿದರಿಗೂ, ಎಂಟೈರ್ ಟೀಮ್ಗೂ ನನಗೆ ನನ್ನ ಕಡೆಯಿಂದ ಕಮಲ್ ಶ್ರೀದೇವಿ ಟೀಮ್ಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. Thank you very much.
Thank you so much Karan ಅವರೇ. ಇಂಡೈರೆಕ್ಟ್ಲಿ ಕೆ ಅಂದ್ರೆ ಕರಣ್ ಅಂತ ಕೂಡ ಹೇಳಿದ್ರು ತರ ಅನ್ನಿಸ್ತು ಅಲ್ಲಿ.
<laughs> ನಾನು ಆ ಥರನೇ ಹೇಳಿದೆ.
Okay, thank you, thank you Karthik sir. ಇದೀಗ ಟೀಸರ್ ನೋಡಿದಾಗ ಪಕ್ಕಾ ಲೋಕಲ್ ರೌಡಿ ರೀತಿ ಕಾಣಿಸ್ತಾ ಇದ್ರಿ ಇಬ್ರು ಕೂಡ. ನಮ್ಮ ಕಮಲ್ ಶ್ರೀದೇವಿಯಲ್ಲಿ ನಿಮ್ಮ ಪಾತ್ರದ ಬಗ್ಗೆ.
ಎಲ್ರಿಗೂ thank you. ಎಲ್ಲ ಶ್ರಮಕ್ಕೂ ಒಳ್ಳೇದಾಗಲಿ. Thank you, thank you.
ಮುಗೀತಾ? ಶುರುನೇ ಮಾಡಿಲ್ಲ ನೀವು. ಓಕೆ, ಕಾರ್ತಿಕ್ ಅವರೇ, ಕಾರ್ತಿಕ್ ಸರ್ದು ಸೇರಿಸಿ ನೀವು ಮಾತನಾಡ್ಬೇಕೀಗ, ಓಕೆ? ಪಾತ್ರಗಳ ಬಗ್ಗೆ, ನಮ್ಮ ಟೀಸರ್ ಬಗ್ಗೆ.
ಮೊದಲನೇದಾಗಿ ಸೊ ಎಲ್ಲ ದೊಡ್ಡ ಕಲಾವಿದರ ಜೊತೆ ನನಗೆ ಆ್ಯಕ್ಟ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಂತಹ ನಮ್ಮ ರಾಜವರ್ಧನ್ ಬ್ರದರ್ಗೂ, ಮತ್ತು ನಾನು ಮಾಡಿದಂತಹ ತಪ್ಪುಗಳನ್ನೆಲ್ಲ ತಿದ್ದಿ ಸೊ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಹೇಳ್ಕೊಟ್ಟಂತಹ ನಮ್ಮ ಸುನೀಲ್ ಸರ್ಗೂ thank you so much. ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟು ಸೊ ಈ ಥರ ಮೇಲೆ ಇಷ್ಟೊಂದು ಚೆನ್ನಾಗಿ ಕಾಣಿಸೋ ಥರ, ಸೊ ನಾವು ಅಷ್ಟೊಂದು ಕ್ರೂರಲಾಗಿ ಕಾಣಿಸಿದ್ರು ಆ ಮೂವಿಯಲ್ಲಿ ತುಂಬ ಗುರ್ಸ್ಕೊಳ್ಳೋತಿರ ಗುರ್ಸ್ಕೊಳ್ಳೋ ಥರ ಸೊ ಒಂದು ಆಪರ್ಚುನಿಟಿ ಕೊಟ್ಟಂತಹ ಸುನೀಲ್ ಸರ್ಗೂ thank you so much. So ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಟೀಸರು, ಒಂದು ಮ್ಯೂಸಿಕ್ ಆಗಿರ್ಬೋದು. ಸೊ ಕರ್ಮ ಅಂತ ಹೇಳ್ತಿದ್ರು ಎಲ್ಲರೂ. ಸೊ ಯಾರು ಬಿಟ್ರು ಕರ್ಮ ಅಂತ ಬಿಡಲ್ಲ, ಯಾರೇನೇ ಪ್ರಪಂಚದಲ್ಲಿ ಏನೇ ತಪ್ಪು ಮಾಡಲಿ, ಸೊ ಕರ್ಮ ಅಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಎಲ್ಲರೂ ಹುಷಾರಾಗಿರಿ, ಕರ್ಮನ ಫಾಲೋ ಆಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you so much Karthik sir.